Hello, very good morning. ನಾನಿವತ್ತು ನಮ್ಮ ಊರಿಗೆ ಬಂದ ತಕ್ಷಣ ಫಸ್ಟ್ನೇ ದಿನವೇ ಅಡುಗೆ ಮಾಡೋದು ಗೈಸ್, ನನ್ನ ಚಾಲೆಂಜ್. ಫಸ್ಟು ಇವತ್ತು ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಫಸ್ಟು. ಗೈಸ್, ಮೊದಲಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆಮೇಲೆ ಕರಿಬೇವು ಹಾಕಿ, ಈರುಳ್ಳಿ ಹಾಕ್ಬಿಟ್ಟು ಈಗ ಹಸಿಮೆಣಸಿನ್ಕಾಯಿ ಹಾಕಿ ಒಂದು ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಓಕೆ, ಇದಕ್ಕೆ ಎಣ್ಣೆ ಸ್ವಲ್ಪ ಕಡಿಮೆ ಆಗಿದೆ ಅನ್ನಿಸ್ತಿದೆ, ಸೊ ನಾನು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನನಗೆ ಒಂದು ತರಕಾರಿ ಮೀನ್ಸ್ ಇವಾಗ ಚಿತ್ರಾನ್ನ ಅಂದರೆ ಅದರಲ್ಲಿ ಈರುಳ್ಳಿ ಅಥವಾ ಟೊಮೆಟೊ ಅಥವಾ ಏನಾದರೂ ಒಂದು ಮಿಸ್ ಆದ್ರೂ ನನಗೆ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಇದು ನನ್ನ ಪ್ರಕಾರ. ನನಗೆಲ್ಲ ತರಕಾರಿಗಳು ಇರಬೇಕು ಚೆನ್ನಾಗಿ ಅಡುಗೆ ಮಾಡಬೇಕಂದ್ರೆ. ಇವಾಗ ಚಿತ್ರಾನ್ನ ಅಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನ ತುರಿ ಆಗಿರ್ಬೋದು, ಕರಿಬೇವು ಎಲ್ಲನೂ ಇರಬೇಕು, ಅರಶಿನ, ಉಪ್ಪು. ಸ್ವಲ್ಪ ಏನೋ ಎಂಡ್ ಎಂಡಿಂಗಲ್ಲಿ ಖಾಲಿಯಾಗಿದೆ, ಹಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಬರೋದೇ ಇಲ್ಲ ಗೈಸ್. ಏನೋ ಮಿಸ್ ಆಗುತ್ತೆ, ಏನೋ ಮಿಸ್ ಆಗುತ್ತೆ ಅನ್ನೋ ಒಂದು ಫೀಲು.
ಓಕೆ, ಇಲ್ಲಿಗೆ ಇದು ಆಲ್ರೆಡಿ ಡೀಪ್ ಫ್ರೈ ಆಗಿದೆ. ಇವಾಗ ಟೊಮೆಟೊ ಹಾಕೋಣ. ಟೊಮೆಟೊ ಯಾವಾಗಲೂ ಲಾಸ್ಟಿಗೆ ಹಾಕಬೇಕು, ಯಾಕಂದರೆ ಇದು ಫುಲ್ಲು ಎಲ್ಲ ತುಂಬ ಫ್ರೈ ಆಗಿಬಿಡುತ್ತೆ ಈರುಳ್ಳಿಗಿಂತ ಅಂತ. ಚಿತ್ರಾನ್ನ ಆಗ್ತಿದೆ. ಟೊಮೆಟೊ ಲಾಸ್ಟಿಗೆ ಹಾಕಿದ್ದಲ್ವಾ, ಅದು ಸ್ವಲ್ಪ ಇದಾಗಬೇಕು. ಇದು ಸಪ್ರೇಟ್ ಎಣ್ಣೆಯಲ್ಲಿ ಕರೆದಿಟ್ಕೊಂಡಿರೋ ಕಡಲೆ ಬೀಜ. ಒಂದು ಸ್ಪೂನ್ ಹಾಕ್ತೀನಿ, ನನಗೆ ಗೊತ್ತಾಗೋಷ್ಟು. ಗೈಸ್, ನಾನು ಇದುವರೆಗೂ ಅಡುಗೆ ಮಾಡಿರೋದ್ರಲ್ಲಿ ಉಪ್ಪಿನ್ನು ಕಮ್ಮಿ ಹಾಕಿರ್ತೀನಿ ಹೊರತು ಉಪ್ಪು ಜಾಸ್ತಿ ಯಾವತ್ತೂ ಹಾಕಿಲ್ಲ. ಹಂಗೆ ಅಂದ್ಕೊಂಡು ಇದರಲ್ಲಿ ಎಷ್ಟು ಜಾಸ್ತಿ ಹಾಕ್ಬಿಡ್ತೀನೋ ಗೊತ್ತಿಲ್ಲ ಗೈಸ್. ಉಪ್ಪು ಹಾಕೋಣ. ನೆಕ್ಸ್ಟ್ ಅರಿಶಿನ ಹಾಕೋಣ. ನೋಡಿ, ಅರಿಶಿನ ಮತ್ತು ಉಪ್ಪು ಹಾಕಾದ್ಮೇಲೆ ಯಾವ ಕಲರ್ ಬರ್ತಿದೆ ಅಂತ. ಗೈಸ್, ಯಾಕೋ ಎಲ್ಲೋ ಕಲರೇ ಕಾಣಿಸ್ತಿಲ್ಲ ಅನ್ನಿಸ್ತಿದೆ. ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ತೀನಿ. ಜಾಸ್ತಿ ಆಗ್ಬಿಡುತ್ತಲ್ಲ ಬರೆಯೋಕ್ಕೆ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಅದಷ್ಟು ಸೇರಿ ಕಲರ್ ಆದರೂ ಪರವಾಗಿಲ್ಲ ಅಂತ ಒಂದೇ ಸಲ ಹಾಕಿದ್ರೆ ಇಷ್ಟೆಲ್ಲ ಕೆಲಸನೇ ಬರಲ್ಲ ಗೈಸ್, ಬರೀ ಡಬಲ್ ಡಬಲ್ ಕೆಲಸ ನನಗೆ. ಓಕೆ, ಇವಾಗ ಫೈನಲ್ ಲುಕ್ ಎಂತ ಗೊತ್ತಾ? ತೆಂಗಿನ ತುರಿ ಹಾಕಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿ ಕಾಣಿಸುತ್ತೆ ಅಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಚಿತ್ರಾನ್ನಕ್ಕೆ ತೆಂಗಿನಕಾಯಿ ಹಾಕಿದ್ರೆ. ಇಷ್ಟ ಆಗ್ಬಿಟ್ಟಿದೆಯಲ್ಲ ನನಗೆ. ಗಾಯ್ಸ್, ಚಿತ್ರಾನ್ನ ರೆಡಿ. ಬೇಗ ಬೇಗ ಕಲಸಿ ಕಲಿಸ್ಬಿಡೋಣ.
ಮಾಮ.
ಹ್ಞೂ.
ಯಾರು ನವೀನ ಜಾತ್ರೆ ಹಂಗಾದ್ರೆ.
ಚಿತ್ರಾನ್ನ ರೆಡಿ.